Hello guys, ಎಲ್ರಿಗೂ ನಮಸ್ಕಾರ. ಕರೆಂಟ್ ಲೊಕೇಶನ್ ಎಲ್ಲಿದ್ದೀನಿ ಅಂದರೆ Hubbali ಜಂಕ್ಷನಲ್ಲಿದ್ದೀನಿ. ಇಲ್ಲಿಂದ ಯಾವ ಟ್ರೈನ್ ಜರ್ನಿ ತೊಗೊಂಬಂದಿದ್ದೀನಿ ಅಂದರೆ train number 07339 Hubbali KSR Bengaluru special fare super fast ಎಕ್ಸ್ಪ್ರೆಸ್ಸಲ್ಲಿ ಇವತ್ತು ನಾನು ಜರ್ನಿ ಮಾಡ್ತಾ ಇರೋದು. ಈ ಟ್ರೈನ್ ಏನಿದೆಯಲ್ಲ one of the fastest train ಅಂತಲೇ ಹೇಳ್ಬೋದು. Hubbali ಯಿಂದ Bangalore ಗೆ ಡೆಡಿಕೇಟೆಡ್ ಟ್ರೈನ್ ಕೊಟ್ಟಿದ್ದಾರೆ. ಅದೇ ಇನ್ನೊಂದು ಸ್ವಲ್ಪ ದಿನ ಇದು ಅಂದರೆ ಇವಾಗ ನಡೀತಾರ ನವಂಬರ್ ಅಂದರೆ ಡಿಸೆಂಬರಿಂದ ಈ ಟ್ರೈನ್ ಏನಿದೆಯಲ್ಲ ಸ್ಪೆಷಲ್ ಇರೋದನ್ನ ಪರ್ಮನೆಂಟಾಗಿ ಟ್ರೈನ್ನ ಮಾಡ್ತಾಯಿದ್ದಾರೆ. ಮತ್ತು ನೋಡ್ಬೋದು, ಈಗ ನಾನು ಇದೀನಿ ರೈಲ್ವೆ ಸ್ಟೇಷನ್ ಆಚೆಗಡೆ ಬಂದೆ ಊಟಕ್ಕೆ ಅಂತ. ಇದೇ ಹೋಟ್ಲಲ್ಲಿ ನಾನು ತಿನ್ನಿದ್ದು ಬಸವೇಶ್ವರ ಖಾನಾವಳಿಲಿ ಊಟ. ಊಟ ಅಂತ ಮಸ್ತಾಗಿದೆ, ಏನಿಲ್ಲ. ರೈಲ್ವೆ ಸ್ಟೇಷನಿಂದ ಆಚೆ ಎದುರುಗಡೆನೇ ನಿಮಗೆ ಸಿಕ್ಬಿಡುತ್ತೆ ಬಸವೇಶ್ವರ ಖಾನಾವಳಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ನಿಮ್ಗೆ ಹೋಟ್ಲುಗಳು ಅದೆಲ್ಲ ಇಲ್ಲಿ ನೋಡೋಕೆ ಸಿಗ್ತದೆ. ಮತ್ತೆ ನೋಡ್ಬೋದು, ಇಲ್ಲೊಂದು ಲೊಕೊಮೋಟಿವ್ ಕೂಡ ನಿಂತಿದೆ, Hubbali WDG 4. ವಾಹ್. ಮತ್ತು ನೀವೇನಾರ ಡಾರ್ಮಿಟ್ರಿ ರೂಮು, ರಿಟೈನಿಂಗ್ ರೂಮ್ ಏನಾರ ನೋಡ್ತಾ ಇದ್ರೆ ಮೇಲ್ಗಡೆ ನೋಡೋಕೆ ಸಿಗುತ್ತೆ ನೋಡಿ. ಅಲ್ಲಿ ಡಾರ್ಮಿಟ್ರಿ ರೂಮು ಸ್ಟಾರ್ಟಿಂಗ್ ಫ್ರಮ್ 200 ಅಂತ ಇದೆ. ಮತ್ತು ಇಲ್ಲಿ IRCTC retaining room ನೋಡೋಕೆ ಸಿಗುತ್ತೆ ಫಸ್ಟ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರ್ ಒಳಗಡೆಯಿಂದ ಹೋದರೆ ನಿಮಗೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇಲ್ಲಿ ರಿಟೈನಿಂಗ್ ರೂಮು, ಡಾರ್ಮಿಟ್ರಿ ರೂಮ್ ಇಲ್ಲಿ ನೋಡೋಕೆ ಸಿಕ್ಬಿಡುತ್ತೆ. ಮತ್ತು ನೋಡ್ಬೋದು ಪ್ಲ್ಯಾಟ್ಫಾರ್ಮ್ ನಂಬರ್ 1 ಎಷ್ಟು ರಶ್ ಇದೆ ಅಂತ. ಮತ್ತು ನೋಡಿ, ಪ್ಲ್ಯಾಟ್ಫಾರ್ಮ್ ನಂಬರ್ 1ರಲ್ಲಿ ಯಾವುದೋ ಒಂದು ಟ್ರೈನ್ ಬಂದಿದೆ. ಓಹೋ, ಸಂಪರ್ಕ್ ಕ್ರಾಂತಿ ಎಕ್ಸ್ಪ್ರೆಸ್, ಯಶವಂತಪುರ್ ಚಂಡೀಗಢ ಕರ್ನಾಟಕ ಸಂಪರ್ಕ್ ಕ್ರಾಂತಿ ಎಕ್ಸ್ಪ್ರೆಸ್ ಬಂದಿದೆ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ. ಜನರಲ್ ಪರವಾಗಿಲ್ಲ ಗುರು, ಆರಾಮಾಗಿ ಹತ್ಬೋದು, ಟ್ರಾವೆಲ್ ಮಾಡ್ಬೋದು ಜನರಲಲ್ಲಿ. ನೋಡಿ ಆರಾಮ, ಅಷ್ಟೇನು ರಶ್ಶೇ ಇಲ್ಲ, ಸೀಟ್ಗಳೆಲ್ಲ ಖಾಲಿನೇ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಪ್ಯಾಕ್ ಆಗ್ಬೋದೇನೋ. ಅದೇ ಬೆಳಗಾವಿಗೆ Hubbali ಗೆ ಹೋಗೋಕ್ಕಂತೂ ಬೆಸ್ಟು ಅಂತಲೇ ಹೇಳ್ಬೋದು. Hubbali ಪ್ಲ್ಯಾಟ್ಫಾರ್ಮ್ ನಂಬರ್ 1ಇಂದ ಈಗ ಜಸ್ಟ್ ಡಿಪಾರ್ಟ್ ಆಯಿತು Chandigarh Karnataka Sampark Kranti express. Platform number 1ಇಂದ ಸಂಪರ್ಕ್ ಕ್ರಾಂತಿ ಡಿಪಾರ್ಟ್ ಆಯಿತಾ. ಪ್ಲ್ಯಾಟ್ಫಾರ್ಮ್ ನಂಬರ್ 2 ಅಲ್ಲಿ ನಿಂತಿದೆ ಯಶವಂತಪುರ ವಾಸ್ಕೋ ಎಕ್ಸ್ಪ್ರೆಸ್. இப்போ ಚಂಡೀಗಢ ಸಂಪರ್ಕ್ ಕ್ರಾಂತಿ ಎಕ್ಸ್ಪ್ರೆಸ್ ಹೋದ್ಮೇಲೆ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ ಎಂಟ್ರ್ ಆಗ್ತಿದೆ Sangli KSR Bengaluru Rani Chennamma express SWR queen.
ಟ್ರೈನಿಂದು ಟೈಮಿಂಗ್ಸ್ ಬಗ್ಗೆನೂ ಮಾತಾಡಬೇಕು ಅಂದರೆ, ಇದು ದಿನ ನೈಟ್ 11 ಗಂಟೆ 15 ನಿಮಿಷಕ್ಕೆ Hubbali ನ ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ 6 ಗಂಟೆ 50 ನಿಮಿಷಕ್ಕೆಲ್ಲ ರೀಚ್ ಆಗುತ್ತೆ KSR Bengaluru city ಜಂಕ್ಷನ್ಗೆ.
9 Sri Siddharoodha Swamiji Hubballi Junction.
Krantiveera Sangolli Rayanna Bengaluru
Special Express from Sri Siddharoodha Swamiji Hubballi Junction to
Krantiveera Sangolli Rayanna Bengaluru
will depart at its scheduled time at 23 hours 15 minutes from platform number 4.
ಅವಾಗಲೇ ಹೇಳಿದ್ರು ಪ್ಲಾಟ್ಫಾರ್ಮ್ ನಂಬರ್ 5 ಇಂದ ಹೋಗುತ್ತೆ ಅಂತ, ಇವಾಗ ನೋಡ್ತಾರೆ ಪ್ಲಾಟ್ಫಾರ್ಮ್ ನಂಬರ್ 4 ಇಂದ ಹೋಗುತ್ತೆ ಅಂತ. ಏನು ಗುರು ಇದು? ಮತ್ತು ಇದು ಪ್ಲಾಟ್ಫಾರ್ಮ್ ನಂಬರ್ 5 ಅಲ್ಲಿ ಆಲೇ ಒಂದು ಟ್ರೈನ್ ನಿಂತಿದೆ, ಯಾವುದು ಅಂದರೆ Tirupati Hubbali intercity express. Intercity ಏನಲ್ಲ, ಪ್ಯಾಸೆಂಜರು.
Swamiji Hubballi Junction.
ನೋಡು, ಆದಷ್ಟು ಈ ಟ್ರೈನಲ್ಲಿ ಒಂದು ಜರ್ನಿ ತೊಗೊಂಬರ್ತೀನಿ end to end.
Special Express. May I have your attention, please? Train number 07339 Sri Siddharoodha Swamiji Hubballi Junction.
Krantiveera Sangolli Rayanna Bengaluru
Special Express from Sri Siddharoodha Swamiji Hubballi Junction to
Krantiveera Sangolli Rayanna
will depart at its scheduled time at 23 hours 15 minutes from platform number 4. Thank you.
ಇವತ್ತಿಂದ ನಮ್ಮ ಲೋಕೋಮೋಟಿವ್ ಬಂದ್ಬಿಟ್ಟು KGM WAP 737679. ಇವಾಗಿನ ಮಟ್ಟಿಗೆ ಖಾಲಿನೇ ಇದೆ ಟ್ರೈನು ಹುಬ್ಳಿಯಿಂದ. ಇನ್ನು ಮುಂದಕ್ಕೆ ಹೋಗ್ತಾ ನೋಡಬೇಕು, ಹಾವೇರಿ ಇಲ್ಲ Davangere ಎಲ್ಲಿ ಫುಲ್ ಆಗುತ್ತಾ ಹೆಂಗೆ ಅಂತ.
ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ರೈಲು ಸಂಖ್ಯೆ 20654 ಬೆಳಗಾವಿ ನಿಲ್ದಾಣ.
Express Belagavi.
75 ಕಿಲೋಮೀಟರ್ ಕವರ್ ಆದಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ಎಲ್ಲಿಗೆ ಹೇಳಿ? ಹಾವೇರಿಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು HVR. ಬರೋ ಟೈಮಿಂಗ್ ಇತ್ತು ಮಧ್ಯರಾತ್ರಿ 12 ಗಂಟೆ 15 ನಿಮಿಷಕ್ಕೆ, ಆದರೆ ಬಂದೈತ್ರಿ ಇಲ್ಲಿ 12 ಗಂಟೆ 13 ನಿಮಿಷ. ಅಂದರೆ 2 ನಿಮಿಷ ಬಿಫೋರಲ್ಲಿ ಬಂದಿದ್ದೀವಿ ಮತ್ತು 2 ನಿಮಿಷ ಹಾಲ್ಟ್ ಇದೆ. ಇಲ್ಲೂ ಸ್ವಲ್ಪ ಜನ ಪ್ಯಾಸೆಂಜರ್ಸ್ ಬೋರ್ಡ್ ಮಾಡಿದ್ರೆ ನಮ್ಮ ಟ್ರೈನಿಗೆ. ಮತ್ತು ನೋಡ್ಬೋದು ಹಾವೇರಿ ರೈಲ್ವೆ ಸ್ಟೇಷನ್ನು. ಅಲ್ಲೇ ಗ್ರೀನ್ ಕಲರು ಅಲ್ಲೇ ಗ್ರೀನ್ ಕೂಡ ಸಿಕ್ಬಿಟ್ಟಿದೆ.
107 kilometre cover ಆದಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು RNR. Actually ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಮಧ್ಯರಾತ್ರಿ 12 ಗಂಟೆ 43 ನಿಮಿಷಕ್ಕೆ, ಆದರೆ ಬಂದೈತ್ರಿ ಇಲ್ಲಿ 12 ಗಂಟೆ 38 ನಿಮಿಷ. ಅಂದರೆ ಟೋಟಲ್ 5 ನಿಮಿಷ ಬಿಫೋರಲ್ಲಿ ಬಂದಿದ್ದೀವಿ ಮತ್ತು 2 ನಿಮಿಷ ಹಾಲ್ಟ್ ಇದೆ. ನೋಡ್ಬೋದು ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ನು ಮಧ್ಯರಾತ್ರಿ ಟೈಮಲ್ಲಿ ಹೆಂಗೆ ಕಾಣುತ್ತೆ ಅಂತ. 143 ಕಿಲೋಮೀಟರ್ ಕವರ್ ಆದಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ Davangere ಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು DVG. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಮಧ್ಯರಾತ್ರಿ 1 ಗಂಟೆ 10 ನಿಮಿಷಕ್ಕೆ, ಆದರೆ ಬಂದೈತ್ರಿ ಇಲ್ಲಿ 1 ಗಂಟೆ 1 ಗಂಟೆ 14 ನಿಮಿಷ. ಅಂದರೆ 4 ನಿಮಿಷ ಡಿಲೇಯಿಂದ ಬಂದಿದ್ದೀವಿ ಮತ್ತು 2 ನಿಮಿಷ ಹಾಲ್ಟ್ ಇದೆ. ಇಲ್ಲಿ ಸ್ವಲ್ಪ ಜನ ಪ್ಯಾಸೆಂಜರ್ಸ್ ಬೋರ್ಡ್ ಮಾಡಿದ್ದಾರೆ ನಮ್ಮ ಟ್ರೈನಿಗೆ. ನೋಡೋಣ, ಸಿಕ್ಕಾಪಟ್ಟೆ ಚಳಿ ಇದೆ ಗುರು, ಅದಕ್ಕೆ ನಾನೊಂದು ಮೇಲೆ ಒಂದು ಟೀ ಶರ್ಟ್ ಹಾಕ್ಕೊಂಡೆ.
Good morning guys, good morning from Yeshwanthpur junction. 462 kilometre cover ಆದಮೇಲೆ ನಮ್ಮ ಟ್ರೈನ್ ಬಂದೈತ್ರಿ ಈಗ ಯಶವಂತಪುರ್ ಜಂಕ್ಷನ್ಗೆ. ನೋಡ್ಬೋದು, ಅಲ್ಲೇ ನಮ್ಮ ಟ್ರೈನು ಡಿಪಾರ್ಚರ್ ಕೂಡ ಆಗ್ತಿದೆ. ನಾನು ಇಲ್ಲೇ ಡಿಬೋರ್ಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು KSR ಬೆಂಗಳೂರವರೆಗೂ ಹೋಗ್ತಾ ಇಲ್ಲ, ಯಶವಂತಪುರಲ್ಲೇ ಡಿಬೋರ್ಡ್ ಮಾಡ್ತಾ ಇದ್ದೀನಿ. ಹೀಗೆ ನಮ್ಮ ಯಶವಂತಪುರಿಗೆ ಬರೋ ಟೈಮಿಂಗ್ ಇತ್ತು ಬೆಳಿಗ್ಗೆ 6 ಗಂಟೆ 18 ನಿಮಿಷಕ್ಕೆ, ಆದರೆ ಬಂದೈತ್ರಿ ಇಲ್ಲಿ 6 ಗಂಟೆ 30 ನಿಮಿಷ, ಅಂದರೆ ಟೋಟಲ್ 12 ನಿಮಿಷ ಡಿಲೇಯಿಂದ ಬಂದಿದೆ ಯಶವಂತಪುರ್ ಜಂಕ್ಷನ್ಗೆ. ಮತ್ತು ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ಚೆನ್ನಾಗಿತ್ತು ಜರ್ನಿ ಎಕ್ಸ್ಪೀರಿಯನ್ಸು. ಮತ್ತು ಈ ಟ್ರೈನಲ್ಲಿ ನೀಟ್ನೆಸ್ ಬಗ್ಗೆ ಮಾತಾಡಬೇಕು ಅಂದರೆ ಓವರ್ ಆಲ್ ಓಕೆ ಅಂತಲೇ ಹೇಳ್ಬೋದು, ಏನು ಅಷ್ಟು ಗಲೀಜೇನು ಆಗಿರಲಿಲ್ಲ. ಓವರ್ ನೈಟ್ ಟ್ರೈನ್ ಅಲ್ಲ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಟ್ರೈನಲ್ಲಿ ನಿಮಗೆ ತಿನ್ನೋಕ್ಕೆ ಕುಡಿಯೋದ್ರ ಬಗ್ಗೆ ಮಾತಾಡಬೇಕು ಅಂದರೆ ನಿಮ್ಮ ಟ್ರೈನಲ್ಲಿ ಏನೂ ಸಿಗೋದೇ ಇಲ್ಲ. ತಗೊಂಡಂಗಿದ್ರೆ ನೀವು ಪ್ಲಾಟ್ಫಾರ್ಮಲ್ಲಿ ತೊಗೊಬೇಕು, Hubbali ರೈಲ್ವೆ ಸ್ಟೇಷನಲ್ಲಿ, ಇಲ್ಲ Hubbali ರೈಲ್ವೆ ಸ್ಟೇಷನಿಂದ ಆಚೆ ನಿಮ್ಗೆ ತೋರಿಸಿದ್ನಲ್ಲ ಬಸವೇಶ್ವರ ಖಾನಾವಳಿ, ಅಲ್ಲೂ ನೀವು ತೊಗೊಬೋದು. ರೈಲ್ವೆ ಸ್ಟೇಷನಲ್ಲಿ ಸಿಗುತ್ತೆ ನಿಮಗೆ ವೆಜ್ ಬಿರಿಯಾನಿ, ಅಂಡ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಇಡ್ಲಿ ವಡೆನೂ ನಿಮಗೆ ನೋಡೋಕೆ ಸಿಕ್ಬಿಡುತ್ತೆ. ಫೇರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ Hubbali ಯಿಂದ ಯಶವಂತಪುರವರೆಗೂ ನನಗೆ ಫೇರ್ ಬಿದ್ದಿದೆ 175 ರೂಪಾಯಿ. ಸ್ವಲ್ಪ ದಿನ ಇದು ಸೂಪರ್ ಫಾಸ್ಟ್ ಕ್ಯಾಟಗರಿಯಲ್ಲಿ ಬರೋದ್ರಿಂದ ಇದಕ್ಕೆ 175 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ. ಮತ್ತು ಪ್ಲಾಟ್ಫಾರ್ಮ್ ನಂಬರ್ 1ನಲ್ಲಿ ನೋಡ್ಬೋದು ನೀವು, ನನ್ನ ಫೇವ್ರೇಟ್ ಗಾಡಿ ನಿಂತಿದೆ, SMVT Bengaluru Murudeshwar, SMVT Bengaluru Kannur express. ನಿಮಗೆ ಸೋಲ್ದೇವ್ನಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಪ್ಯಾರಲಲ್ ರನ್ ತೋರಿಸಿದ್ನಲ್ಲ, ಓವರ್ಟೇಕ್ ಮಾಡ್ಕೊಂಬಂತಲ್ಲ ಇದೇ ಗಾಡಿ. ಈಗ ಇದೇನು ಯಶವಂತಪುರ, ಈಗ KSR ಬೆಂಗಳೂರವರೆಗೂ ಹೋಗ್ತಾ ಇಲ್ಲ, ಇದು ಟರ್ಮಿನಲ್ ಚೇಂಜ್ ಮಾಡಿದ್ದಾರೆ KSR ಬೆಂಗಳೂರಿಂದ SMVT ಬೆಂಗಳೂರಿಗೆ. ಹೀಗೆ ಟ್ರೈನು ಲೋಕಲ್ ರಿವರ್ಸಲ್ ಮಾಡ್ಕೊಂಡು ಹೋಗುತ್ತೆ SMVT ಬೆಂಗಳೂರಿಗೆ. SMVT Bengaluru ಕೊಟ್ಟ ಮೇಲೆ ಅಂತೂ ನಮ್ಮ ರೇಕ್ ಶೇರಿಂಗ್ ಅಂತೂ ಕೊಟ್ಟೆ ಕೊಡ್ತಾರೆ ಮುರುಡೇಶ್ವರ ಎಕ್ಸ್ಪ್ರೆಸ್. ಯಾರ್ಯಾರಿಗೆ ಈ ಟ್ರೈನಲ್ಲಿ ಒಂದು ಜರ್ನಿ ಬೇಕು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಯಾರೇ SMVT Bengaluru Murudeshwar ಎಕ್ಸ್ಪ್ರೆಸ್ಸಲ್ಲಿ ಇನ್ನೊಂದು ಸತಿ ಜರ್ನಿ ತೊಗೊಂಬರ್ತೀವಿ. ಯಾಕಂದರೆ ಈ ಟ್ರೈನಲ್ಲಿ ಏನಿದೆಯಲ್ಲ, ಈ ಟ್ರೈನಲ್ಲಿ ಎಷ್ಟು ಸತಿ ಜರ್ನಿ ಮಾಡಿದ್ರು ನನಗೆ ಬೋರು ಆಗೋಲ್ಲ, ಬೇಜಾರು ಕೂಡ ಆಗೋದಿಲ್ಲ. ಮತ್ತು ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಜರ್ನಿ ಮಾಡ್ತಾ ಇರ್ತೀನಿ. ಸಿಗೋಣ ಇನ್ನೊಂದು ಹೊಸ ಟ್ರೈನ್ ಜರ್ನಿಲಿ. ಎಲ್ಲರಿಗೂ thanks for watching and love you guys.